ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಏನು ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರ ಅತ್ಯಂತ ಯಶಸ್ವಿಯಾಗಿ 100 ವರ್ಷಗಳನ್ನು ಪೂರೈಸಿರುವಂಥದ್ದು, 100ನೇ ವರ್ಷದ ಸಂಭ್ರಮದಲ್ಲಿರುವಂಥದ್ದು. ಇಂತಹ ಸಂದರ್ಭದಲ್ಲಿ 100 ವರ್ಷದಲ್ಲಿ ಹಲವಾರು ಜನ ಅಧ್ಯಕ್ಷರು, ನಿರ್ದೇಶಕರು ಬಂದೋಗಿದ್ದಾರೆ. ಈ 100ನೇ ವರ್ಷದ ಸುಸಂದರ್ಭದಲ್ಲಿ, 100ನೇ ವರ್ಷದ ಮಹತ್ತರವಾದ ಒಂದು ಕಾರ್ಯಘಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಸಂಪೂರ್ಣದ ಜವಾಬ್ದಾರಿಯನ್ನು ತಮ್ಮ ಹೆಗಲ ಮೇಲೆ ಹೊರಿಸಿಕೊಂಡು ಆ ಒಂದು ಕಾರ್ಯಕ್ರಮದ ಸಂಪೂರ್ಣವಾಗಿ ಎಲ್ಲವುದನ್ನು ಕೂಡ ಏನು ನಾಡ್ದು 20, 21, 22 3 ದಿನಗಳ ಕಾಲ ನಡೆಯಲಿರುವ ಕಾರ್ಯಕ್ರಮದ ಸಂಪೂರ್ಣವಾದ ಜವಾಬ್ದಾರಿಯನ್ನು ವಹಿಸಿರುವಂತಹ ಪ್ರಸ್ತುತ ಕೇಂದ್ರಿಯ ಕಾಫಿ ಸಂಶೋಧನಾ ಕೇಂದ್ರದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ದಿನೇಶ್ MJ ನಮ್ಮ ಜೊತೆ ಇದ್ದಾರೆ. ದಿನೇಶ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ಕಾಫಿ ಮಂಡಳಿ ಅಧ್ಯಕ್ಷರು.
ಎಸ್, ಕಾಫಿ ಮಂಡಳಿಯ ಅಧ್ಯಕ್ಷರಾಗಿ ಈಗ ನೀವು ಪ್ರೆಸೆಂಟ್ ಇರುವಂಥದ್ದು.
ಹೌದು.
ಈಗ ನಿಮ್ಮ ಒಂದು ಅಧ್ಯಕ್ಷತೆಯ ಸಂದರ್ಭದಲ್ಲಿ ಮಹತ್ತರವಾದ ಒಂದು ಕಾರ್ಯಕ್ರಮ ಈಗ ನಡೀತಾ ಇರುವಂಥದ್ದು. ಈ ಒಂದು ನೀವು ಕೇಂದ್ರೀಯ ಕಾಫಿ ಮಂಡಳಿಯ ಅಧ್ಯಕ್ಷರಾಗಿದ್ದೀರಾ. ಇಂತಹ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರುವಂಥದ್ದು ವೈಯಕ್ತಿಕವಾಗಿ ನಿಮ್ಗೆ ಎಷ್ಟು ಖುಷಿ ಇದೆ?
ಒಂದು, ಅದು ನಮಗೆ ದೊಡ್ಡ ಅವಕಾಶ.
ಎಸ್.
ಎರಡನೇದು, ಭಾರತೀಯ ಕಾಫಿಯನ್ನು ಯಾವ ದಿಕ್ಕಿಗೆ ತೆಗೆದುಕೊಂಡು ಹೋಗಬೇಕು ಅಂತ ಒಂದು ಚಾಲೆಂಜು.
ಎಸ್.
ಅದನ್ನು ಈ ರೂಪದಲ್ಲಿ, ಅಂದರೆ 100ನೇ ವರ್ಷದ ಕಾರ್ಯ ರೂಪದಲ್ಲಿ ಅದನ್ನು ಮುಂದಿನ 100 ವರ್ಷಕ್ಕೆ ನಾವು ಕಾರ್ಯಕ್ರಮವನ್ನು, ಯೋಜನೆಗಳನ್ನು ಮಾಡ್ತಾಯಿದ್ದೀವಿ. 100 ವರ್ಷದ ಇತಿಹಾಸ ಆಯಿತು.
ಎಸ್.
ಮುಂದಿನ 100 ವರ್ಷದ ಒಂದು ಭವಿಷ್ಯವನ್ನು, ಭಾರತದ ಕಾಫಿಯ ಭವಿಷ್ಯವನ್ನು ಬರೆಯುವ ಒಂದು ಅವಕಾಶ. ಈ ಸಂದರ್ಭದಲ್ಲಿ ನಾನು ಅಧ್ಯಕ್ಷನಾಗಿರೋದು ನಿಜವಾಗ್ಲೂ ಅದೃಷ್ಟವಂತ.
ಓಕೆ, ಈಗ ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರಕ್ಕೆ ಈಗ ಅತ್ಯಂತ ಯಶಸ್ವಿಯಾಗಿ 100 ವರ್ಷಗಳನ್ನು ಪೂರೈಸಿರುವಂಥದ್ದು. 100 ವರ್ಷಗಳ ಪೂರೈಸಿದ ಸಂದರ್ಭದಲ್ಲಿ ಒಂದು ಸಂಸ್ಥೆ ಅಥವಾ ಯಾವುದೇ ಒಂದು ಮಂಡಳಿ ಯಾವುದೇ 100 ವರ್ಷ ಏನು ಪೂರೈಸಿರುವುದು ಒಂದು ಅತ್ಯಂತ ಸುವರ್ಣಾಕ್ಷರದಲ್ಲಿ ಬರೆದಿರುವಂಥ ಒಂದು ಸನ್ನಿವೇಶ. ಇದರ ಕುರಿತಾಗಿ ಏನು ಹೇಳ್ತೀರಾ?
ಒಂದು 1925ನೇ ಇಸ್ವಿ, ಆಗ ಶ್ರೀಲಂಕಾದಲ್ಲಿ ಎಲೆ ತುಕ್ಕು ರೋಗ ಬಂತು ಕಾಫಿಯಲ್ಲಿ.
ಓಕೆ.
ಆ ಸಂದರ್ಭದಲ್ಲಿ ಭಾರತದಲ್ಲಿ ಅದು ಮತ್ತೆ ಸ್ಪ್ರೆಡ್ ಆದರೆ ಇಲ್ಲಿಯ ಕಾಫಿ ಬೆಳೆಗಾರರಿಗೆ ತುಂಬ ತೊಂದರೆ ಆಗುತ್ತೆ ಅಂಥೇಳಿ ಅಂದಿನ ಮೈಸೂರು ಸರ್ಕಾರ, ಡಾಕ್ಟರ್ ಕೋಲ್ಮನ್ ಡಚ್ ಸೈಂಟಿಸ್ಟು, ಅವರು ಅಗ್ರಿಕಲ್ಚರ್ ಡೈರೆಕ್ಟರ್ ಆಗಿದ್ದರು, ಅದು ಮೈಸೂರು ಸರ್ಕಾರದ, ಅವರು ಇಲ್ಲಿ ಬಂದು ಈ ಕೇಂದ್ರವನ್ನು ಒಂದು ಪ್ರಾರಂಭ ಮಾಡಿದ್ದು.
ಎಸ್.
ಇದನ್ನು ಉಪಾಸಿಯವರು ಇದನ್ನು ಪ್ರಾರಂಭ ಮಾಡೋದಕ್ಕೆ ಮೂಲ ಕಾರಣಕರ್ತರು.
ಓಕೆ.
ಅದು ಮೊದಲಿಗೆ ಅದು ಕೊಪ್ಪದಲ್ಲಿ ಪ್ರಾರಂಭ ಆಗಿತ್ತು, ಆಮೇಲೆ ಅದು ಇಲ್ಲಿಗೆ ಶಿಫ್ಟ್ ಆಯಿತು.
ಎಸ್. ಓಕೆ, ಅಂದರೆ ಈಗ ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರಕ್ಕೆ 100 ವರ್ಷಗಳ ಪೂರೈಸಿದ ಹಿನ್ನೆಲೆಯಲ್ಲಿ ಅದ್ಭುತವಾದ ಕಾರ್ಯಕ್ರಮಗಳನ್ನ ಕೂಡ ನೀವು ಆಯೋಜನೆ ಮಾಡಿರುವಂಥದ್ದು. ಈ ಒಂದು ಕಾರ್ಯಕ್ರಮದ ರೂಪುರೇಷೆಗಳು ಯಾವ ರೀತಿಯಾಗಿ ನಡೆಯುತ್ತೆ?
ಒಂದು ಕಾರ್ಯಕ್ರಮವನ್ನು ಯಾವ ರೀತಿ ಧ್ಯೇಯವಾಕ್ಯ ಒಂದು ಇಟ್ಕೊಂಡಿದ್ದೀವಿ. ಭಾರತದ ಕಾಫಿ ಪ್ರಾರಂಭ ಆಗಿದ್ದು 7 ಬೀಜಗಳಿಂದ.
ಎಸ್.
7 seeds to 7 lakh tons ಅಂತ ಒಂದು ಧ್ಯೇಯವಾಕ್ಯವನ್ನು ಇಟ್ಕೊಂಡಿದ್ದೀವಿ.
ಓಕೆ
7 ಲ್ಯಾಕ್ ಟನ್ಸನ್ನು ಯಾವಾಗ ನಾವು ರೀಚ್ ಮಾಡ್ತೀವಿ ಅಂತ ನಮ್ಮದು ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ.
ಓಕೆ
2047ಕ್ಕೆ ಭಾರತಕ್ಕೆ ಸ್ವತಂತ್ರ ಬಂದು 100 ವರ್ಷ ಆಗುತ್ತೆ. ಆ 100 ವರ್ಷ ಸಂದರ್ಭದಲ್ಲಿ ನಾವು ಭಾರತೀಯ ಕಾಫಿ ಬೆಳೆಗಾರರು ವಿಜ್ಞಾನಿಗಳ ಮುಖಾಂತರ 7 ಲಕ್ಷ ಟನ್ನನ್ನು ನಾವು ಉತ್ಪಾದನೆ ಮಾಡಿ 50,000 ಕೋಟಿ ವಿದೇಶಿ ವಿನಿಮಯ ವಾರ್ಷಿಕವಾಗಿ ತರಬೇಕು ಅಂತ ಗುರಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಿದ್ದೀವಿ.
ಓಕೆ. ಅಂದರೆ ಒಂದು ಈಗ 100ನೇ ವರ್ಷ ಪೂರೈಸಿದ ಸಂದರ್ಭದಲ್ಲಿ ನಿಮ್ಮ ಒಂದು ಸಂಸ್ಥೆಯಲ್ಲಿ ಬೇರೆ ಬೇರೆ 3 ದಿನಗಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ. ಆ 3 ದಿನಗಳಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ನಡೆಯುತ್ತೆ?
ಒಂದು ಏನಿದೆ ಅಂದರೆ, ಈಗ ನಾವು 7 ಲಕ್ಷ ಟನ್ ಅಂತ, ಅದು ಬರೀ ಧ್ಯೇಯವಾಕ್ಯಾಗಿ ಉಳಿಬಾರ್ದು, ಅದಕ್ಕೆ ಪೂರಕವಾದ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ.
ಎಸ್.
ಸುಮಾರು 10 ಸೆಷನ್ಗಳಿರುತ್ತೆ. ಸೊ ಬೇರೆ ಬೇರೆ ಎರಡು ಬೇರೆ ಬೇರೆ ವಿಭಾಗಗಳಲ್ಲಿ ಅದು ಕಾರ್ಯಕ್ರಮ ನಡೆಯುತ್ತೆ. ಅದರಲ್ಲಿ ನಿಮಗೆ ಸಾಯಿಲಿಂದ ಹಿಡಿದು, ಮಣ್ಣಿನಿಂದ ಹಿಡಿದು ಮಾರುಕಟ್ಟೆವರೆಗೂ ಎಲ್ಲ ಬೇರೆ ಬೇರೆಯ ವಿವಿಧ ಸೆಷನ್ಗಳಿರುತ್ತೆ. ಸೊ ಅದ್ರ ಜೊತೆಗೆ ಮಾನವ ಮತ್ತು ಪ್ರಾಣಿ ಸಂಘರ್ಷ, ಅದಕ್ಕೆ ವಿಜ್ಞಾನಿಗಳು ಮತ್ತು ಅನುಭವಸ್ಥರು ಅದನ್ನು ಏನು ಮಾಡಿ ಸ್ವಲ್ಪ ಪ್ರಿವೆಂಟ್ ಮಾಡ್ಬೋದು ಅಂತ, ಯಾವುದನ್ನು ತಡೆಯೋಕ್ಕಾಗಲ್ಲ, ಯಾಕೆಂದರೆ ಪರಿಸರ ಬಹಳ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಆ ಪರಿಸರದೊಂದಿಗೆ ಹೇಗೆ ಅದನ್ನು ಕಡಿಮೆ ಮಾಡ್ಬೋದು ಅಂತ, ಆ ಸಂಘರ್ಷ ಕಡಿಮೆ ಮಾಡ್ಬೋದು ಅಂತ ಒಂದು ಒಳ್ಳೆಯ ಸೆಷನ್ ಇದೆ. ಅದೇ ರೀತಿ ಭಾರತದಲ್ಲಿ ಸುಮಾರು 1.5 ಲಕ್ಷ ಜನ ಟ್ರೈಬಲ್ ಕಾಫಿ ಬೆಳೆಗಾರರು ಸಾವಯವ ಕಾಫಿಯನ್ನು ಬೆಳೀತಿದ್ದಾರೆ, ವಿಶೇಷವಾಗಿ ಆಂಧ್ರದಲ್ಲಿ, ಒರಿಸ್ಸಾದಲ್ಲಿ, ಕೇರಳದಲ್ಲಿ. ಅವರಿಗೆ ಒಂದು ಆರ್ಗ್ಯಾನಿಕ್ ಕಾಫಿಯನ್ನು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅಂದರೆ ಅವರು ಇನ್ನೂ ಹೇಗೆ ಉತ್ಕೃಷ್ಟವಾಗಿ ಉತ್ಪನ್ನವನ್ನು ಮಾಡ್ಬೋದು ಅಂತ ಅದ್ರದ್ದು ಒಂದು ಸೆಷನ್ ಇದೆ.
ಓಕೆ
ಇನ್ನೊಂದು ಸೆಷನ್ನು ಸ್ಪೆಷಾಲಿಟಿ ಕಾಫಿ ಅಂತ, ಅಂದರೆ ಇತ್ತೀಚೆಗೆ 7 ಲಕ್ಷ ಟನ್ ಹೇಳಿದ್ನಲ್ಲ, ಅದರಲ್ಲಿ 15% ಭಾರತದ ಕಾಫಿ ಬೆಳೆಗಾರರು ಸ್ಪೆಷಾಲಿಟಿ ಕಾಫಿಯನ್ನು ಮಾಡಬೇಕು ಅಂತ. ಆ ಸ್ಪೆಷಾಲಿಟಿ ಕಾಫಿಗೆ ತನ್ನದೇ ಆದ ಮಾರುಕಟ್ಟೆ ಇದೆ. ಹಾಗಾಗಿ ಯಾವುದೇ ಬೆಲೆಯಲ್ಲಿ ಹೆಚ್ಚು ಕಮ್ಮಿ ಆದರೂ ಆ ಬೆಲೆ ಸ್ಥಿರವಾಗಿರುತ್ತೆ. ಹಾಗಾಗಿ ಆ ದಿಕ್ಕಿನಲ್ಲೂ ನಾವು ಸೆಷನ್ ಇಟ್ಟಿದ್ದೀವಿ. ಮತ್ತು ಇದನ್ನು ಅದಕ್ಕೆ ಯಾರು ಬರ್ತಾ ಇದ್ದಾರೆ ಅಂದರೆ, ಒಬ್ಬರು ವಿದೇಶಾಂಗ ಇಲಾಖೆಯ ಒಬ್ಬರು ಜಾಯಿಂಟ್ ಸೆಕ್ರೆಟರಿ ಬರ್ತಾ ಇದ್ದಾರೆ ಡೆಲ್ಲಿಯಿಂದ. ಅವ್ರು ಯಾಕೆ ಬರ್ತಾ ಇದ್ದಾರೆ ಅಂದರೆ, ನಾವು ಕಾಫಿ ಮಂಡಳಿಯಿಂದ ವಿನಂತಿ ಮಾಡಿಕೊಂಡು ಬೇರೆ ಬೇರೆ ಎಂಬೆಸಿಗಳಲ್ಲಿ, ಬೇರೆ ಬೇರೆ ವಿವಿಧ ದೇಶದ ಎಂಬೆಸಿಗಳಲ್ಲಿ ಭಾರತೀಯ ಕಾಫಿಯನ್ನು ಬೈಯರ್ ಸೆಲ್ಲರ್ಸ್ ಮೀಟ್ನ ಆರ್ಗನೈಸ್ ಮಾಡಿ ನಮ್ಮ ಬೆಳೆಗಾರರು ಹೋಗಿ ನೇರವಾಗಿ ಅಲ್ಲಿ ಮಾರುಕಟ್ಟೆಯನ್ನು ಮಾಡ್ಬೋದು ಅಂತ ಆ ದಿಕ್ಕಿನಲ್ಲಿ ಅವತ್ತು ಅವ್ರು ಬಂದು ತಮ್ಮ ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ.
ಓಕೆ. ಅಂದರೆ ಈ ಒಂದು 3 ದಿನಗಳ ಕಾರ್ಯಕ್ರಮಕ್ಕೆ ಈಗ ಸಕಲ ಸಿದ್ಧತೆಗಳನ್ನ ನೀವು ಮಾಡ್ಕೊಳ್ತಾ ಇದ್ದೀರಾ. ಕಳೆದ 1.5-2 ತಿಂಗಳು ನಿರಂತರವಾಗಿ ಇಲ್ಲಿ ತಯಾರಿಗಳು ನಡೀತಾ ಇದ್ದಾವೆ. ಈಗ ಅಂತಿಮ ಹಂತ ತಯಾರಿಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಈಗ ನಾವು ಒಂದು 150ರಿಂದ 200 ಸ್ಟಾಲ್ಗಳು ಬರುತ್ತೆ.
ಓಕೆ.
ಎಲ್ಲ ಕಾಫಿಗೆ ಪೂರಕವಾದ
ಅಂದರೆ ಕಾಫಿಗೆ ಸಂಬಂಧಪಟ್ಟ ಸ್ಟಾಲ್ಗಳು.
ಹೆಚ್ಚು ಹೆಚ್ಚು ಹೆಚ್ಚು.
ಓಕೆ ಓಕೆ.
ಹಾಗೆ ಅದರಲ್ಲಿ ಒಂದು ಬ್ರೂ ಬಾರ್ ಅಂತ ಇರುತ್ತೆ.
ಹ್ಞೂ.
ನಮ್ಮ ಕಾಫಿಯನ್ನು ತಗೊಬಂದು ನಾವೇ ಅದನ್ನು ಬ್ರೂ ಮಾಡಿಬಿಟ್ಟು ನಮ್ಮ ಅಲ್ಲಿ ಯಾರು ಇರ್ತಾರೆ ಅವ್ರಿಗೆ ಕೊಟ್ಟು ಹೇಗಿದೆ ಅಂತ ಅದಕ್ಕೆ ನಾವು ಸಹಾಯ ಮಾಡ್ತೀವಿ ಕಾಫಿ ಮಂಡಳಿ.
ಓಕೆ ಓಕೆ.
ಇನ್ನೊಂದು ಸ್ಟಾರ್ಟಪ್ ಪೆವಿಲಿಯನ್ ಅಂತಿದೆ.
ಹ್ಞೂ.
ನಾವು ಕಾಫಿ ಮಂಡಳಿಯಲ್ಲಿ ಅಟಲ್ ಇನ್ಕ್ಯುಬೇಷನ್ ಸೆಂಟರ್ ಅಂತ ಇದೆ.
ಹ್ಞೂ.
ಸುಮಾರು 60ರಿಂದ 70 ಸ್ಟಾರ್ಟಪ್ ಕಂಪ್ನಿಗಳನ್ನು ಪ್ರಾರಂಭ ಮಾಡಿಸಿದ್ದೀವಿ.
ಓಕೆ.
ಸೊ ಅವರು ಏನು ಮಾಡ್ತಾರೆ ಅಂದರೆ ಹೊಸ ಹೊಸ ವಿನೂತನ ಆವಿಷ್ಕಾರದೊಂದಿಗೆ ಹೊಸ ಪ್ರಾಡಕ್ಟ್ಗಳನ್ನು ತಂದಿದ್ದಾರೆ.
ಹ್ಞೂ.
ಅದರದ್ದೊಂದು ಪೆವಿಲಿಯನ್ ಇರುತ್ತೆ. ಹಾಗೆ ಮುಂದೆ ಬಂದರೆ ಒಂದು ಕ್ಯೂ ಪ್ರೊಸೆಸಿಂಗ್ ಸೆಂಟ್ರ್ ಇದೆ. ಕ್ಯೂ ಪ್ರೊಸೆಸಿಂಗ್ ಅಂದರೆ ಕ್ವಾಲಿಟಿ ಪ್ರೊಸೆಸಿಂಗ್ ಸೆಂಟ್ರು.
ಓಕೆ
ಇದು ಇವತ್ತಿನ ಜನರಲ್ ಟ್ರೆಂಡು. ಅಂದರೆ ನಾನೇನು ಹೇಳಿ ಸ್ಪೆಷಾಲಿಟಿ ಕಾಫಿ ಅಂತ ಹೇಳಿದೆ, ಅದಕ್ಕೆ ಪೂರಕವಾದ ಒಂದು ಕ್ಯೂ ಪ್ರೊಸೆಸಿಂಗ್ ಸೆಂಟ್ರ್ ಮುಂದಿನ ದಿವಸದಲ್ಲಿ ಯುವಕರಿಗೆ ಅದರಲ್ಲಿ ಟ್ರೈನಿಂಗ್ ಕೊಟ್ಟು ಯಾವ ರೀತಿ ಸ್ಪೆಷಾಲಿಟಿ ಕಾಫಿ ಮಾಡ್ಬೋದು ಅಂತ ಅದು ಉದ್ಘಾಟನೆ ಆಗುತ್ತೆ. ಹಾಗೆ ಒಂದು ಇದು ಬಯೋಚಾರ್ ವಿತ್ ಟ್ರೈಕೋಡರ್ಮಾ ಅಂತ ಅದೊಂದು ಹೊಸ ಕಾನ್ಸೆಪ್ಟು. ನಮ್ಮ ವಿಜ್ಞಾನಿಗಳಿಗೆ ನಾನು ಅಧ್ಯಕ್ಷನಾಗಿ ಒಂದು ತಿಂಗಳಲ್ಲಿ ಟಾಸ್ಕನ್ನು ಕೊಟ್ಟಿದ್ದು.
ಓಕೆ
ಕೊಟ್ಟಾಗ ಅವರು ಅದ್ಭುತವಾದ ಪ್ರಾಡಕ್ಟನ್ನು ವಿಶ್ವದಲ್ಲಿ ಪ್ರಥಮ ಬಾರಿಗೆ ಬಯೋಚಾರ್ ವಿತ್ ಟ್ರೈಕೋಡರ್ಮನ್ನು ಅದು ಮಾರುಕಟ್ಟೆಗೆ ಬಿಡ್ತಾ ಇದ್ದೀವಿ. ಅಂದರೆ ಕಾಫಿ ಮಂಡಳಿಯ ಲೈಸೆನ್ಸ್ ತೊಗೊಂಡು ಮಾರುಕಟ್ಟೆಗೆ ಬಿಡ್ತಾ ಇದ್ದೀವಿ. ಹೀಗೆ ಅನೇಕ ಕಾರ್ಯಕ್ರಮ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ರೈತರಿಗೆ ಬರೀ ಏನು ಈ ಸ್ಟಾಲ್ಗಳಲ್ಲ, ಡೆಮೋ ಬ್ಲಾಕ್ಗಳಿದೆ.
ಓಕೆ ಓಕೆ.
30-35 ಡೆಮೋ ಬ್ಲಾಕ್ಗಳು. ಅಂದರೆ
ಅಂದರೆ ಈ ಸ್ಟಾಲ್ಗಳು ಮತ್ತು ಡೆಮೋ ಬ್ಲಾಕ್ಗಳೇನು ಬರ್ತಾ ಇದ್ದಾವೆ, ಅವೆಲ್ಲ ಯಾರು ಎಲ್ಲಿಂದ ಬರ್ತಾ ಇದೆ ಅಥವಾ ಯಾರು ಮಾಡ್ತಾ ಇರುವಂಥದ್ದು?
ಸ್ಟಾಲ್ಗಳು ಈಗ ಸಂಬಂಧಪಟ್ಟ ಅವರು ಬೇರೆ ಬೇರೆ ಕಂಪ್ನಿಗಳಿದೆ, ಅವರೆಲ್ಲ ಬಂದು ಅವರ ಪ್ರಾಡಕ್ಟ್ಗಳ ಬಗ್ಗೆ ಮಾಡ್ತಾರೆ.
ಓಕೆ.
ಅನೇಕ ಪ್ರಾಡಕ್ಟ್ಗಳಿದೆ.
ಹ್ಞೂ.
ಜೊತೆಗೆ ಡೆಮೋನ ಏನು ಮಾಡಿದ್ವಿ, 25 ಕಂಪ್ನಿಗಳಿಗೆ. ಈಗ ನಮ್ಮ ಹತ್ರ ಏನು ಮಾಡ್ತಾರೆ, ರೈತರ ಹತ್ರ ಹೋಗ್ತಾರೆ, ಹೋಗಿ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ ಅಂತಾರೆ.
ಓಕೆ. ಹ್ಞೂ. ಕರೆಕ್ಟ್.
ಸೊ ಅವಾಗ ಏನಾಗುತ್ತೆ, ಅವರಿಗೆ ಯೂಸ್ ಮಾಡಬೇಕಾ ಬೇಡ. ಆಗ ನಮ್ಮ CCRI ಒಂದು ಇದನ್ನು ಕೊಟ್ಟರೆ, ಮುದ್ರೆಯನ್ನು ಕೊಟ್ಟರೆ, ಅದಕ್ಕಾಗಿ ನಾವೇನು ಮಾಡಿದ್ವಿ, ಒಂದು ವರ್ಷದಿಂದ ಡೆಮೋ ಬ್ಲಾಕ್ ಕೊಟ್ಟಿದ್ದೀವಿ ಅವರಿಗೆ, ಯಾರು 25 ಕಂಪ್ನಿಗಳಿಗೆ ಉಚಿತವಾಗಿ ಜಾಗವನ್ನು ಕೊಟ್ಟಿದ್ದೀವಿ.
ಓಕೆ. ಹ್ಞೂ. ಓಕೆ
ನಿಮ್ಮ ಪ್ರಾಡಕ್ಟ್ಸ್ನ ಇಲ್ಲಿ ಡೆಮೋ ಮಾಡಿ, ನೀವು ಸಕ್ಸಸ್ ಆದರೆ ನಾವೇ ಹೇಳ್ತೀವಿ ಇದನ್ನು ಯೂಸ್ ಮಾಡ್ಬೋದು ಅಂತ.
ಓಕೆ
ಅದೊಂದು ಒಳ್ಳೆಯ ಡೆಮೋ ಬ್ಲಾಕ್ ಇದೆ. ಅಲ್ಲಿ ಏನು ನಮ್ಮ ವೇಸ್ಟ್ ಇರುತ್ತಲ್ಲ ಕಾಫಿ ತೋಟಗಳಲ್ಲಿ, ಅದನ್ನು ಕುಶಲಕರ್ಮಿ ಇದು ಇಟ್ಕೊಂಡು ಒಬ್ಬರು ಆರ್ಟಿಸ್ಟ್ ಇಟ್ಕೊಂಡು, ನಮ್ಮ ಕ್ಯಾಂಪಸ್ಸಲ್ಲೇ ಒಬ್ಬರು ಆರ್ಟಿಸ್ಟ್ ಇದ್ದಾರೆ, ಅದನ್ನು ಸೆಲ್ಫಿ ಪಾಯಿಂಟ್ ಮಾಡಿದ್ದೀವಿ.
ಓಕೆ, ಗೊತ್ತಾಯಿತು. ಓಕೆ.
ಬಹುಶಃ ನೀವು ಹೋಗಿ ನೋಡಿದರೆ ಅದನ್ನು ತೆಗೆದ್ರೆ ಅದು ಅದ್ಭುತವಾದ ಸ್ಥಳ.
ಹ್ಞೂ ಹ್ಞೂ. ಎಸ್, ಓಕೆ. ಹ್ಞೂ.
ಹಾಗೆ ಕಾಫಿ ಮಂಡಳಿಯಿಂದ 10 ಡೆಮೋ ಬ್ಲಾಕ್ಸ್ ಇದೆ.
ಓಕೆ
ನಾವು ಬೋರರ್ ಏನಿದೆ, ಆ ಬೋರರ್ ರೆಸಿಸ್ಟೆನ್ಸ್ಗೆ ಏನು ಮಾಡ್ಬೋದು ಅದಕ್ಕೆ ಪ್ರಾಕ್ಟಿಕಲಾಗಿ ಮಾಡ್ತೀವಿ.
ಓಕೆ.
ಎಲ್ಲಕ್ಕಿಂತ ಹೆಚ್ಚಾಗಿ ಆಸಕ್ತಿ ಇರೋದೇನು ಅಂದರೆ ಲೈವ್ ಡೆಮೋಸ್.
ಓಕೆ.
ಏನು ಲೈವ್ ಡೆಮೋಸ್ ಇರುತ್ತೆ ಅಂದರೆ, ಕಳೆ ಕೊಚ್ಚುವ ಯಂತ್ರ, ಸುಮಾರು ಒಂದು ಕಳೆ ಕೊಚ್ಚುವ ಯಂತ್ರ 20 ಜನರಿಗೆ ಸಮಾನ.
ಹ್ಞೂ
ಆ ರೀತಿಯಾದ ನಾವು ಡೆಮೋಗಳು ಆಗಲೇ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಅದನ್ನು ಮತ್ತೆ ಲೈವಾಗಿ ನೋಡ್ಬೋದು.
ಅಂದರೆ ಅಲ್ಲಿ ಬಂದಂಥವರಿಗೆ ನೇರವಾಗಿ ಮಾರಿ ತೋರಿಸುವಂತೆ ಲೈವ್ ಆಗಿನೂ ಮಾಡ್ಬೋದು. ಓಕೆ ಓಕೆ ಓಕೆ.
ಹೌದೌದು. ಆಮೇಲೆ ಡ್ರೋನ್ ಇರುತ್ತೆ. ಸೊ ಬೇರೆ ಬೇರೆ ಥರದ. ಮತ್ತು ಒಂದು ಕಡೆ ನಾನು ಅಧ್ಯಕ್ಷನಾದ ಮೇಲೆ ಕೇರಳ, ತಮಿಳುನಾಡು, ಆಂಧ್ರ, ಹೀಗೆ ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ಅಲ್ಲಿ ಅದ್ಭುತವಾದ ಬೆಳೆಗಾರರನ್ನು ನೋಡಿದು, ಕಾಫಿಯೊಂದಿಗೆ ಬೇರೆ ಬೆಳೆಯನ್ನು ಬೆಳೀತಾ ಇರೋದು, ಮಿಶ್ರ ಬೆಳೆ ಹೇಗೆ ಲಾಭದಾಯಕ ಅಂತ ಕರ್ನಾಟಕದಲ್ಲೂ ಇದ್ದಾರೆ.
ಹ್ಞೂ ಓಕೆ ಓಕೆ, ಮಿಶ್ರ ಬೆಳೆಗಳು. ಓಕೆ ಎಸ್
ಸೊ ಅದಕ್ಕಾಗಿ ಒಂದು 30 ಎಕರೆ ಬ್ಲಾಕ್ನ ಸೆಟ್ ಮಾಡಿದ್ದೀವಿ.
ಹ್ಞೂ
ಈಗ 5 ರೈತರ ಹೆಸರಿನಲ್ಲೇ ಆ ಡೆಮೋ ಬ್ಲಾಕ್ ಇರುತ್ತೆ.
ಓಕೆ ಓಕೆ
ಸೊ ಅವ್ರು ಏನು ಮಾಡ್ತಾ ಇದ್ದಾರೆ ಪ್ರಾಕ್ಟೀಸು, ಅವ್ರು ಏನು ಸ್ಪೇಸಿಂಗ್ ಇದೆ ಅದಕ್ಕೆ ತಕ್ಕಂತೆ ಎಲ್ಲವನ್ನು ಮಾಡಿದ್ದೀವಿ. ಅದು ಮುಂದಿನ ದಿವಸಗಳಲ್ಲಿ ಅದನ್ನು ಎಕ್ಸ್ಟೆನ್ಷನ್ ಮಾಡ್ತಾ ಹೋಗ್ತೀವಿ.
ಓಕೆ
ಸೊ ಮೆಕನೈಸೇಷನ್ ಬ್ಲಾಕ್ ಮಾಡಿದ್ದೀವಿ.
ಹ್ಞೂ
ಸೊ ಈ ರೀತಿ ಈಗ ನಮಗೆ ಕಾಫಿ ಬೆಳೆಗಾರರಿಗೆ ಅಥವಾ ಎಲ್ಲ ರೈತರಿಗೆ ಚಾಲೆಂಜ್ ಏನಿದೆ ಅಂದರೆ ಹವಾಮಾನ, ಕಾರ್ಮಿಕರ ಅಭಾವ ಮತ್ತು ಟೆಕ್ನಾಲಜಿ, ಈ ಮೂರನ್ನು ನಾವು ಅಡ್ರೆಸ್ ಮಾಡ್ತಾಯಿದ್ದೀವಿ.
ಓಕೆ ಹ್ಞೂ ಓಕೆ ಓಕೆ ಓಕೆ
ಮತ್ತು ಬೇರೆ ಬೆಳೆ ಮಿಶ್ರ ಬೆಳೆಯೊಂದಿಗೆ ಏನು ಲಾಭದಾಯಕ ಆಗುತ್ತೆ, ಇಷ್ಟನ್ನೆಲ್ಲ ನಾವು ಪ್ರಾಕ್ಟಿಕಲಾಗಿ ತೋರಿಸ್ತಾ ಇದ್ದೀವಿ.
ಓಕೆ ಹ್ಞೂ ಓಕೆ ಸರ್.
ಸೊ ಅವಾಗ ಏನಾಗುತ್ತೆ, ಒಂದಷ್ಟು ಅವರಿಗೆ ಅದ್ರ ಬಗ್ಗೆ ಆಸಕ್ತಿ ಬರುತ್ತೆ.
ಓಕೆ ಸರ್, ಈಗ ಒಂದು ಕಾರ್ಯಕ್ರಮ ಅಂತ ಬಂದಾಗ ಅದರಲ್ಲೂ ಈಗ 100ನೇ ವರ್ಷದ ಕಾರ್ಯಕ್ರಮ ಸಂದರ್ಭದಲ್ಲಿ ಏನಾದರೂ ಒಂದು ನೆನಪಿಡುವಂಥ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ. ಅಂದರೆ ಹೌದು, 100ನೇ ವರ್ಷ ಸಂದರ್ಭದಲ್ಲಿ ಮುಂದಿನ ತಲೆಮಾರು ಕೂಡ ಈ 100ನೇ ವರ್ಷ ಸಂಭ್ರಮದಲ್ಲಿ ಮಾಡಿರುವಂಥ ಒಂದು ಕೆಲಸ, ಮುಂದಿನ ತಲೆಮಾರು ಹೌದು 100ನೇ ವರ್ಷ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ರೆ ಅಥವಾ ಈ ಒಂದು ಕೆಲಸ ಅಥವಾ ಹೊಸ ಯೋಜನೆ ಈ ರೀತಿ ಎಲ್ಲ ಇರುತ್ತೆ. ಹಾಗೆ 100ನೇ ವರ್ಷ ಸಂದರ್ಭದಲ್ಲಿ ಯಾವ ಒಂದು ಪ್ರಮುಖವಾದ ಕೆಲಸವನ್ನು ಮಾಡ್ಬೇಕಂತ ಮಾಡಿದ್ದೀರಾ?
ನಾವು ಅನೇಕ ಪ್ರಾಡಕ್ಟ್ಗಳನ್ನು, ಟೆಕ್ನಾಲಜಿಗಳನ್ನ ರಿಲೀಸ್ ಮಾಡ್ತಿದ್ವಿ.
ಓಕೆ
ಅದೆಲ್ಲಕ್ಕಿಂತ ಮುಖ್ಯವಾಗಿ 2 ಹೊಸ ವೆರೈಟಿ ಕಾಫಿಗಳನ್ನು ಬಿಡುಗಡೆ ಮಾಡ್ತಿದ್ವಿ.
ಓಕೆ
ಒಂದು ಸೆಮಿ ಡ್ವಾರ್ಫ್ ವೆರೈಟಿ, ಅದು ಹೈ ಈಲ್ಡಿಂಗ್ ವೆರೈಟಿ.
ಹ್ಞೂ ಓಕೆ
ಇನ್ನೊಂದು borer resistance variety, tall variety but borer resistance.
Okay
ಇವತ್ತು ಬೋರರ್ ಒಂದು ದೊಡ್ಡ ಸಮಸ್ಯೆ ಆಗಿದೆ, ಅದಕ್ಕೆ ಒಂದು ರೆಸಿಸ್ಟೆನ್ಸ್ ಇರೋಂಥ ವೆರೈಟಿಗಳನ್ನು ರಿಲೀಸ್ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ 100 ಕಾಫಿ ಬೆಳೆಗಾರರ ಭಾರತದ ಅವರನ್ನು ಗೌರವಿಸ್ತಿದ್ದೀವಿ. ಜೊತೆಗೆ ಅವರ ಬಗ್ಗೆ ಪುಸ್ತಕಗಳನ್ನು ಬಿಡುಗಡೆ ಮಾಡ್ತಿದ್ದೀವಿ.
ಓಕೆ ಓಕೆ
ಅಂದರೆ 100 ಬೆಳೆಗಾರರು ಯಾವ ರೀತಿ ಸಕ್ಸಸ್ ಆಗಿದ್ದಾರೆ, ಅವ್ರು ಏನು ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ, ಪ್ರತಿ ಒಂದು ಬುಕ್ಕನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ. ಅದೇ ರೀತಿ ನಾವು ಬಯೋ ಕ್ಯಾಪ್ಸುಲನ್ನು, ಕಾಫಿ ಮಾತ್ರೆಗಳನ್ನು ಬಿಡುಗಡೆ ಮಾಡ್ತಿದ್ದೀವಿ.
ಹ್ಞೂ
First time in the world.
ಹ್ಞೂ ಅಂದರೆ ಕಾಫಿ ಇನ್ನಿತರ.
ಅದು ಏನು ಅಂದರೆ ಅದರೊಳಗಡೆ ಬೀಜ ಇರುತ್ತೆ ಒಳಗಡೆ.
ಓಕೆ ಹ್ಞೂ
ನೀವು ನರ್ಸರಿ ಮಾಡೋದು ಬೇಡ, ನೇರವಾಗಿ ಹಾಕಿದರೆ ಅದು ಬರುತ್ತೆ.
ಓಕೆ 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 ಹಾಂ, ಅಂದರೆ ಕಾಫಿ ಗಿಡ ಬರುವಂಥದ್ದು.
ಅದರೊಳಗಡೆ ಬಯೋ ಇದು ಕಂಟೆಂಟ್ ಇರುತ್ತೆ, ಜರ್ಮಿನೇಷನ್ ಬೇಗ ಆಗುತ್ತೆ ಮತ್ತು ಅದು ಕ್ವಾಲಿಟಿ ಬರುತ್ತೆ ಅನ್ನೋದು ಒಂದು ಟೆಕ್ನಾಲಜಿ.
ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ
ಈ ರೀತಿ ನಾವು ಹೊಸತನದ ಟೆಕ್ನಾಲಜಿಗಳನ್ನು ಸಾಕಷ್ಟು ಮಾಡ್ತಾಯಿದ್ದೀವಿ.
ಓಕೆ
ಮತ್ತು ಮುಂದಿನ ಯೋಜನೆ ಏನಿದೆ ಅಂದರೆ, ನಾವು ಇಲ್ಲೊಂದು ಇದು ಡಿಪ್ಲೊಮಾ ಇನ್ ಎಸ್ಟೇಟ್ ಮ್ಯಾನೇಜ್ಮೆಂಟ್ ಪ್ರಾರಂಭ ಮಾಡಿದ್ದೀವಿ.
ಓಕೆ
ಸೊ ಅದು ಬಹಳ ಅವಶ್ಯಕತೆ, ಎರಡು ರೀತಿಯಲ್ಲಿ ಅದು ಬಹಳ ಅವಶ್ಯಕತೆ.
ಅಂದರೆ ಎಲ್ಲಿರುವಂಥದ್ದು ಕ್ಯಾಂಪತ್ತೆ ಈ ಸಿಗೋಡ್ ಕ್ಯಾಂಪಸಲ್ಲಿ.
ಕ್ಯಾಂಪಸ್ಸಲ್ಲಿ ಇಲ್ಲಿ ಈಗ ಪ್ರಾರಂಭ ಆಗಿದೆ. ಹೌದು, ಪ್ರಾರಂಭ ಆಗಿದೆ.
ಓಕೆ
ಆಂಧ್ರ, ಕೇರಳ, ತಮಿಳುನಾಡು, ಕರ್ನಾಟಕದ ವಿದ್ಯಾರ್ಥಿಗಳಿದ್ದಾರೆ.
Okay
So B.Tech, M.Tech ಮಾಡಿದವ್ರು ಬಂದಿದ್ದಾರೆ.
ಹ್ಞೂ
ಏನದ್ರದ್ದು ವಿಶೇಷ ಅಂದರೆ, ಒಂದು ಅದನ್ನು 2 ವರ್ಷ, ಒಂದು ವರ್ಷ ಇಲ್ಲಿ ಮಾಡಬೇಕು, ಒಂದು ವರ್ಷ ಯಾವುದಾದ್ರು ತೋಟದಲ್ಲಿ ಸ್ಟೈಫಂಡ್ ಕೊಟ್ಟು ಮಾಡಿಸೋದು.
ಹ್ಞೂ ಓಕೆ
ನಾವು ಅವರಿಗೆ ಉಚಿತವಾದ ಊಟ, ವಸತಿ, ಸ್ಟೈಫಂಡನ್ನು ಕೊಡ್ತೀವಿ.
ಓಕೆ ಹ್ಞೂ ಓಕೆ
ಸೊ ಉದ್ದೇಶ ಏನು ಅಂದರೆ, ಒಂದು ಅವರು ತೋಟದಿಂದ ಬಂದವರೇ ಆಗಿದ್ದರೆ ಅಥವಾ ಅವರಿಗೆ ತೋಟ ಇದ್ದರೆ ಅವರ ತೋಟದಲ್ಲಿ ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೋದು ಅಂತ.
ಹ್ಞೂ ಎಸ್
ಇನ್ನೊಂದು ಜಾಬ್ ಆಪರ್ಚುನಿಟಿ, ಅಂದರೆ ತುಂಬ ತೋಟಗಳಲ್ಲಿ ಜಾಬ್ ಬೇಕಾಗಿದೆ, ಒಳ್ಳೆಯ ನುರಿತ ಟ್ರೈನರ್ ಬೇಕಾಗಿದೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಅದಕ್ಕೆ ತುಂಬ ಒಳ್ಳೆಯ ರೆಸ್ಪಾನ್ಸು. ಅದಕ್ಕೆ ಒಂದು ಒಳ್ಳೆಯ ನಾವು ಸೆಂಟರ್ನರಿ ಕಾಫಿ ಸೆಂಟ್ರ್ ಅಂತ ಒಂದು ಅಡ್ವಾನ್ಸ್ ಎಜುಕೇಷನ್ ಸಿಸ್ಟಮ್ ಅಂತ ಒಂದು ಕ್ಯಾಂಪಸನ್ನು ಬಿಲ್ಡ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ.
okay okay
so ಅಲ್ಲಿ ಏನಿರುತ್ತೆ, ಕ್ಲಾಸ್ ರೂಮ್ಸ್ ಇರುತ್ತೆ, ಒಂದು ಸಣ್ಣ ಮ್ಯೂಸಿಯಮ್ಮು, ಇದನ್ನೆಲ್ಲ ಇಟ್ಕೊಂಡು ಮಾಡಬೇಕು ಅಂತ.
okay
ಹಾಗೆ ರೈಟರ್ ಅನ್ನೋದು ತಾವೆಲ್ಲ ಕೇಳಿರ್ತೀವಿ.
yes correct.
ಇವತ್ತು ರೈಟರ್ ಅನ್ನಿಸ್ಕೊಳ್ಳೋಕ್ಕೆ ಯಾರೂ ಇಷ್ಟಪಡಲ್ಲ.
ಹೌದು.
ಅದಕ್ಕೆ ನಾವು ಈ ಸೂಪರ್ವೈಸರ್ಸ್ ಅಂತ ಒಂದು ತರಬೇತಿಯನ್ನು ಒಂದು ವರ್ಷದ ಮುಂದಿನ ವರ್ಷದಿಂದ ಕೊಡಬೇಕು ಅಂತಿದ್ದೀವಿ.
ಓಕೆ.
ಅಂದರೆ ಒಬ್ಬ ತರಬೇತಿ ಪಡೆದವನು ಇದ್ದರೆ,
ಅಂದರೆ ನೀವು ಸೆಲೆಕ್ಟ್ ಮಾಡ್ಕೊಂಡು ಅವ್ರಿಗೆ ತರಬೇತಿ ಕೊಡುವಂಥದ್ದು ಯಾವ ರೀತಿ?
ಹೌದು ಸೆಲೆಕ್ಟ್ ಅವರು ಅಪ್ಲೈ ಮಾಡಿದರೆ ನಮಗೇನು ತುಂಬ ಓದಿರಬೇಕು ಅಂತಿಲ್ಲ ಅದಕ್ಕೆ.
ಓಕೆ. ಹ್ಞೂ ಗೊತ್ತಾಯಿತು.
ಅದು 10th standard ಆಗಿದ್ದರೂ ಸಾಕು, ಫೇಲ್ ಆಗಿದ್ದರೂ ತೊಗೊಳ್ತೀವಿ.
ಓಕೆ.
ಆದರೆ ಅದರ ಅವಶ್ಯಕತೆ ತುಂಬ ಇದೆ ಮಾರುಕಟ್ಟೆಗೆ.
ಹ್ಞೂ
ಅಥವಾ ಅವ್ರ ತೋಟಗಳಲ್ಲೇ ಸಣ್ಣ ಬೆಳೆಗಾರರಾದರೆ ಅದನ್ನು ಇನ್ನೂ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗ್ಬೋದು.
ಹೌದು ಹೌದು.
ಹಾಗೆ 100 FPOಗಳನ್ನು ಪ್ರಾರಂಭ ಮಾಡಬೇಕು ಅಂತಿದ್ದೀವಿ. ಈಗಾಗಲೇ 25 FPOಗಳನ್ನು ಪ್ರಾರಂಭ ಮಾಡಿದ್ದೀವಿ. ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಕಂಪನಿಗಳನ್ನು ಪ್ರಾರಂಭ ಮಾಡ್ತೀವಿ, ರೈತರಿಂದನೇ ಉತ್ಪನ್ನ, ರೈತ ಉತ್ಪಾದನಾ ಕಂಪನಿಗಳನ್ನು.
ಓಕೆ. ಓಕೆ.
ಅಂದರೆ ಅದರಲ್ಲಿ ಏನು ಹೇಳ್ತೀವಿ ಅಂದರೆ, ನೀವು ಕ್ವಾಲಿಟಿ ಕಾಫಿ ಮಾಡಿ, ಆಮೇಲೆ ನಿಮಗೆ ಅವರಿಗೆ ಯಾವುದು FPO ಆಗುತ್ತೆ ಅವರಿಗೆ 75% ಸಬ್ಸಿಡಿ ಸಿಗುತ್ತೆ ಕಾಫಿ ಬೋರ್ಡಿಂದ ಆ ಒಂದು ಗ್ರೂಪಲ್ಲಿದ್ದರೆ.
ಹ್ಞೂ ಓಕೆ ಓಕೆ ಓಕೆ. ಹ್ಞೂ ಓಕೆ
ಸೊ ಅದರ ಸದುಪಯೋಗ ಪಡಿಸ್ಕೊಳ್ಬೋದು. ಈ ದಿಕ್ಕಿನಲ್ಲೂ ಒಂದು ಸೆಷನ್ ಇದೆ, FPO ಬಗ್ಗೆ ಒಂದು ಸೆಷನ್ ಇದೆ.
ಓಕೆ
ಸೊ ಈ ರೀತಿಯಾದ ಒಂದು ಅದೇ 100 ವರ್ಷದ ಜೊತೆಗೆ 47ಕ್ಕೆ 7 ಲಕ್ಷ ಟನ್ ಬೆಳೆಯೋಕ್ಕೆ ಇವೆಲ್ಲ ಪೂರಕವಾದ ಕಾರ್ಯಕ್ರಮಗಳು.
ಓಕೆ ಸರ್, ಒಂದು ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ಸೀಗೋಡಿನಲ್ಲಿ ನಡೀತಾ ಇರುವಂಥದ್ದು. ಇಂತಹ ಸಂದರ್ಭದಲ್ಲಿ ಕೇಂದ್ರದಿಂದ ಆಗಿರ್ಬೋದು, ರಾಜ್ಯದಿಂದ ಬೇರೆ ಬೇರೆ ಜನ ಗೆಸ್ಟ್ಗಳು ಕೂಡ ಬರ್ತಾ ಇದ್ದಾರೆ. ಹಾಗೆ ನಿಮ್ಮ ಒಂದು ಏನು ಕಾಫಿ ಏನು ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರದ 100ನೇ ವರ್ಷ ಸಂಭ್ರಮದಲ್ಲಿ ಇರುವಂಥ ಪ್ರಮುಖ ಅತಿಥಿಗಳು ಯಾರ್ಯಾರು ಬರ್ತಾ ಇದ್ದಾರೆ ಸರ್?
ಮೊದಲನೇದಾಗಿ ಕೇಂದ್ರದಿಂದ ಪ್ರಹ್ಲಾದ್ ಜೋಶಿಯವರು ಬರ್ತಾ ಇದ್ದಾರೆ.
ಓಕೆ
ಸೊ ಮತ್ತು ನಮ್ಮ ಕಾಮರ್ಸ್ ಮಿನಿಸ್ಟ್ರು ವರ್ಚುವಲ್ ಬರ್ತಾರೆ, ಹಾಗೇ ಅದ್ರ ಜೊತೆಗೆ ಸಂಸದರು ಬರ್ತಾರೆ, ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಜಾರ್ಜ್ ಅವರು ಬರ್ತಾರೆ.
ಓಕೆ ಓಕೆ okay
ಹೀಗೆ ಮತ್ತು ಸ್ಥಳೀಯ ಶಾಸಕರು, ಮಾಜಿ ಶಾಸಕರು, ಹೀಗೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಮತ್ತು MPಗಳು, ಎಲ್ಲ MPಗಳು, 3 ಜನ MPಗಳಿದ್ದಾರೆ, ಅಥವಾ ಕೇರಳದಿಂದನೂ ಬರ್ತಾ ಇದ್ದಾರೆ.
ಓಕೆ
ಸೊ ತಮಿಳುನಾಡು ಮತ್ತು ಬೇರೆ ಬೇರೆ ಕಡೆಯಿಂದ ಕೆಲವು ರೆಪ್ರೆಸೆಂಟೇಷನ್, ಮತ್ತು ಎಲ್ಲ MLAಗಳನ್ನು, ಕಾಫಿ ಬೆಳೆಯುವ ಪ್ರದೇಶ ಎಲ್ಲ MLAಗಳನ್ನು ಇಲ್ಲಿ ಕರೆದಿದ್ದೀವಿ.
ಓಕೆ
ಮತ್ತು ವಿಶೇಷವಾಗಿ ದೊಡ್ಡ ದೊಡ್ಡ ಕಂಪ್ನಿಗಳು ನಮಗೆ ಹಣವನ್ನು ನೀಡಿದ್ದಾರೆ ಸ್ಪಾನ್ಸರ್ ಆಗಿ.
okay okay
ಅದರದ್ದು ಮಾಲೀಕರು ಕೆಲವರೆಲ್ಲ ಬರ್ತಾ ಇದ್ದಾರೆ, ಯಾಕಂದರೆ ಈ ರೀತಿ ಕಾರ್ಯಕ್ರಮಕ್ಕೆ ಎನ್ಕರೇಜ್ ಮಾಡಬೇಕು ಅಂತ.
yes correct.
ಹಾಗಾಗಿ ಅವರೆಲ್ಲರೂ ಈ ಬಾಳೆಹೊನ್ನೂರಿನಲ್ಲಿ ಒಂದು 3 ದಿವಸ ಈ ಕಾರ್ಯಕ್ರಮವನ್ನು ಒಂದು ಹಬ್ಬದ ವಾತಾವರಣ, ಅಂದರೆ ಇದು ನನ್ನ ಹಬ್ಬ, ನಮ್ಮ ಮನೆಯ ಹಬ್ಬ ಅಂತ ವಿಶೇಷವಾಗಿ ಯುವಕರನ್ನ ಫೋಕಸ್ ಮಾಡಿರೋ ಕಾರ್ಯಕ್ರಮ ಇದು.
Yes
ಯಾಕೆಂದರೆ ಕೃಷಿಯಲ್ಲಿ ಯುವಕರು ಇವತ್ತು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ.
ಏನು ಆದಾಯವನ್ನು ಬೇರೆ ಕಡೆ ತೆಗೆದುಕೊಳ್ತಾ ಇದ್ದಾರೆ ಈ ನಗರದಲ್ಲಿ, ಅದನ್ನು ಕೃಷಿಯಲ್ಲಿ ಹೇಗೆ ತೆಗೆದುಕೊಳ್ಬೋದು ಅಂತ ಈ ತೋರಿಸುವ ಒಂದು ಸಾಹಸಕ್ಕೆ ಕೈ ಹಾಕಿದ್ದೀವಿ. ಬಟ್ ಅದರಲ್ಲಿ ಯಶಸ್ಸನ್ನು ಆಗ್ತೀವಿ. ಮತ್ತು ಯುವಕರು ಇದಕ್ಕೆ ಹೆಚ್ಚಿನ ಜನ ಬಂದರೆ ಇಲ್ಲಿ ಯಾವ್ಯಾವ ಸಾಧನೆಗಳನ್ನು ಮಾಡಿದ್ದಾರೆ ಎಂದು ಮೋಟಿವೇಟ್ ಆಗ್ತಾರೆ.
ಓಕೆ
ಹಾಗಾಗಿ ಮತ್ತೆ ಕೃಷಿಗೆ ಬರುವ ಎಲ್ಲ ಅವಕಾಶಗಳದಕ್ಕೆ ಇರಲಿ ಅನ್ನೋ ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮವನ್ನು ಆ ರೀತಿ ರೂಪಿಸಿದ್ದೀವಿ.
ಓಕೆ ಸರ್, ಅದರ ಜೊತೆಯಲ್ಲಿ ಈಗ ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ, ಅದರಲ್ಲೂ ಪ್ರಮುಖವಾಗಿ ಕಾಫಿ ಬೆಳೆಗಾರರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಯಾವುದಾದ್ರೂ ಹೊಸ ಯೋಜನೆಯನ್ನು ಆ ಒಂದು ಕಾರ್ಯಕ್ರಮದ 3 ದಿನದ ಕಾರ್ಯಕ್ರಮ ಸಂದರ್ಭದಲ್ಲಿ ಘೋಷಣೆ ಮಾಡುವ ಸಾಧ್ಯತೆ ಏನಾದರೂ ಇದೆಯಾ?
ಇಲ್ಲ, ಯಾವುದು ಇವತ್ತಿನ ಇದರಲ್ಲಿ ಯಾವುದು ಘೋಷಣೆ ಮಾಡೋ ಸಾಧ್ಯತೆಗಳಿಲ್ಲ. ಯಾಕೆಂದರೆ ನಾವು ಈಗ ಒಂದು ಇನ್ಶೂರೆನ್ಸ್ ಏನು ಕ್ರಾಪ್ ಇನ್ಶೂರೆನ್ಸ್ ಕಾಫಿಗಿಲ್ಲ, ಅದರ ಬಗ್ಗೆ ನಾವು ಆದಷ್ಟು R&D ಮಾಡ್ತಾಯಿದ್ದೀವಿ.
ಓಕೆ.
ಯಾಕೆಂದರೆ ಇತ್ತೀಚೆಗೆ ಕಾಳುಮೆಣಸು ಮತ್ತು ಅಡಿಕೆಗೆ ಇನ್ಶೂರೆನ್ಸ್ ಇದೆ, ಆದರೆ ಆ ಇನ್ಶೂರೆನ್ಸು ಸ್ವಲ್ಪ ವೈಜ್ಞಾನಿಕವಾಗಿ ಸರಿ ಇಲ್ಲ. ಅದನ್ನು ನಾವು ಕಾಫಿ ಮಂಡಳಿಯಲ್ಲಿ ಅದೊಂದು ಸಾಕಷ್ಟು ಅಧ್ಯಯನ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಕ್ರಾಪ್ ಇನ್ಶೂರೆನ್ಸನ್ನು ತರಬೇಕು ಅಂತಿದ್ದೀವಿ. ಮುಂದಿನ ದಿವಸಗಳಲ್ಲಿ ಅದು ಬರುವ ಭರವಸೆ ಇದೆ. ಅದನ್ನು ಎಲ್ಲ ಬೆಳೆಗಾರರು ಮತ್ತು ಅವರೊಂದಿಗೆ ಚರ್ಚಿಸಿ ಇದು ಆಗಬಹುದಾ ಅಂತ ಯೋಚನೆ ಮಾಡಿ ಅದನ್ನು ನಾವು ರಿಲೀಸ್ ಮಾಡ್ತೀವಿ.
ಓಕೆ ಸರ್, ಅದರ ಜೊತೆಯಲ್ಲಿ ಈಗ 100ನೇ ವರ್ಷದ ಕಾರ್ಯಕ್ರಮ ಸಂದರ್ಭದಲ್ಲಿ ನೀವೀಗ ಅಧ್ಯಕ್ಷರಾಗಿರುವಂಥದ್ದು, ಇದು ನಿಮ್ಮ ಒಂದು ಜೀವನದಲ್ಲಿ, ಯಾಕಂದರೆ ಪ್ರತಿಯೊಂದು ಇಂಥ ಒಂದು ರಾಷ್ಟ್ರೀಯ ಕಾಫಿ ಮಂಡಳಿ ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರದ ಏನು 100ನೇ ವರ್ಷದ ಸಂದರ್ಭದಲ್ಲಿ ನಿಮ್ಮ ನೇತೃತ್ವದಲ್ಲಿ ನಡೀತಾ ಇರುವಂಥದ್ದು ವೈಯಕ್ತಿಕವಾಗಿ ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ?
ನಾನು ಮೊದಲೇ ಹೇಳಿದೆ, ಯಾಕೆಂದರೆ ಅದು ಅದೃಷ್ಟ ಅಂತ. ಹಾಗಿದ್ದಾಗ
ಯಾಕಂದರೆ ಎಷ್ಟೋ ಜನ ಅಧ್ಯಕ್ಷರಾಗಿರ್ತಾರೆ, ಅವ್ರು ಯಾರಿಗೂ ಕೂಡ ಅಂಥ ಅವಕಾಶ ಸಿಗಲ್ಲ.
ಅವಕಾಶ ಸಿಕ್ಕಿರಲ್ಲ.
ನಿಮಗೆ ಇಂತಹ ಸಂದರ್ಭದಲ್ಲಿ ನಿಮ್ಮ ಒಂದು ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ನಡೀತಿರೋದು ಬಹುಶಃ ನಿಮ್ಮ ಜೀವನದಲ್ಲೂ ಕೂಡ ಇದು ಮರೆಯಲಾರದ ಒಂದು ಕ್ಷಣ ಅನ್ಸುತ್ತೆ.
ಹೌದು, ಖಂಡಿತ. ನಾನು ಒಬ್ಬ ಪತ್ರಕರ್ತ, 19 ವರ್ಷದಿಂದ ಒಂದು ಪತ್ರಿಕೆಯನ್ನು ನಡೆಸಿ ಈ ರೀತಿ ಕಾರ್ಯಕ್ರಮ ಮಾಡಿ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದೆ.
ಎಸ್. ಓಕೆ
2 ವರ್ಷಕ್ಕೊಮ್ಮೆ ಹಳ್ಳಿ ಹಬ್ಬ ಅಂತ ಮಾಡ್ತಾಯಿದ್ದೆ. ಹಾಗಾಗಿ ನನಗೆ ಈ ಕಾರ್ಯಕ್ರಮ ಮಾಡೋದು ಎಲ್ಲೂ ಏನು ಕಷ್ಟ ಅನಿಸಲ್ಲ. ನನ್ನದೇ ಆದ ಯೋಚನೆ ಎಲ್ಲ ಇದೆ. ಆ ಯೋಚನೆಯನ್ನು ನಾವು ಏನಿತ್ತು ನಾವು ಇಂಡಿವಿಜುವಲಾಗಿ ಮಾಡ್ತಾಯಿದ್ವಿ. ಇವಾಗ ಸರ್ಕಾರದ ಕಾರ್ಯಕ್ರಮವಾಗಿ ಸರ್ಕಾರದ ನೆರವಿನಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಈಗ ನಮಗೆ ಒಳ್ಳೆಯ ಅವಕಾಶ ಅಂದರೆ ನಾವು ಏನು ಹೇಳಬೇಕು, ಏನು ಕೊಡಬೇಕು ಬೆಳೆಗಾರರಿಗೆ, ಅದು ನಮ್ಮ ಕಾಫಿ ಮಂಡಳಿಯ ಮುಖಾಂತರ ಕೊಡುವುದಕ್ಕೆ ಈಗ 100ನೇ ವರ್ಷಕ್ಕೆ ನಾನು ಅದೃಷ್ಟ ಅಧ್ಯಕ್ಷನಾಗಿರೋದ್ರಿಂದ ಅದೃಷ್ಟ ಅಂತಾಗಿದ್ದೀನಿ. ಜೊತೆಗೆ ಅದು ಕೊಡುವುದಕ್ಕೆ ಒಳ್ಳೆಯ ಅವಕಾಶ ಆಗಿದೆ.
ಓಕೆ ಸರ್, ಈಗ 100ನೇ ವರ್ಷ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಸಾವಿರಾರು ಜನ ಇಲ್ಲಿಗೆ ಬರ್ತಾರೆ, ಗೆಸ್ಟ್ಗಳು ಬರ್ತಾರೆ. ಅವರೆಲ್ಲರೂ ಕೂಡ ಬಂದಂಥವ್ರಿಗೆ ಇಲ್ಲಿ ಯಾವ ರೀತಿಯಾದ ಫೆಸಿಲಿಟಿಗಳ ಸೌಕರ್ಯಗಳಾಗಿರ್ಬೋದು, ಬಂದಂಥವ್ರು ಎಲ್ಲದನ್ನು ಕೂಡ ಅವರು ಅಬ್ಸರ್ವೇಷನ್ ಮಾಡೋದಕ್ಕೆ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಕ್ಕೆ ಯಾವುದೇ ರೀತಿಯಾದ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ?
ಒಂದು ಇಲ್ಲಿ ಎರಡು ಥರ ಎಂಟ್ರಿ ಇರುತ್ತೆ. ಒಂದು ಯಾರು ಡೆಲಿಗೇಟ್ಸ್ ಆಗಿ ಬರ್ಬೋದು, ಇನ್ನೊಂದು ವಿಸಿಟರ್ ಆಗಿ ಬರ್ಬೋದು.
ಓಕೆ.
ವಿಸಿಟರ್ ಆಗಿ ಬರುವವರು ಏನು ಅಂದರೆ ನಮ್ಮದೊಂದು CCRI 100 ಅದಕ್ಕೆ ವೆಬ್ಸೈಟಿಗೆ ಹೋಗ್ಬಿಟ್ರೆ ಅಲ್ಲಿ ನೀವು ಸ್ಕ್ಯಾನ್ ಮಾಡಿಬಿಟ್ರೆ ನೀವು ಎಂಟ್ರಿ ಫ್ರೀ.
ಓಕೆ.
ಅದು ಯಾರು ಸೆಮಿನಾರಿಗೆ ಬರಬೇಕು ಅಂತ ಆಸಕ್ತಿ ಇದೆ ಅವರು ಯಾವ 10 ಸೆಮಿನಾರಲ್ಲಿ ಯಾವುದನ್ನು ಬೇಕಾದ್ರೂ ಆಯ್ಕೆ ಮಾಡ್ಬೋದು. ಒಂದು ಸೆಮಿನಾರಿಗೆ 100 ರೂಪಾಯಿ ನಾವು ಚಾರ್ಜ್ ಮಾಡಿದ್ದೀವಿ.
ಓಕೆ.
ಅದಕ್ಕೆ 100ಕ್ಕಿಂತ ಹೆಚ್ಚು ರೂಪಾಯಿ ಒಂದು ಕಿಟ್ಟನ್ನು ಕೊಡ್ತೀವಿ.
ಓಕೆ.
ಅಂದರೆ ಅವ್ರು ನೆನಪಿನಲ್ಲಿ ಇಡಬೇಕು, ಒಂದು ಕಪ್ಪನ್ನು ಕೊಟ್ಟು ಎಲ್ಲ ಕೊಡ್ತೀವಿ.
ಓಕೆ.
ಅಂದರೆ ಅದು ಜಾಗದ ಎರಡು ಕಡೆ ಸೆಮಿನಾರ್ ನಡೆಯುತ್ತೆ. ಒಂದು ಕಡೆ ಕಡಿಮೆ ಸಂಖ್ಯೆ ಕೂರುವಂಥದ್ದು, ಅಲ್ಲಿ ಕೆಲವು ಸಬ್ಜೆಕ್ಟ್ ಇಟ್ಟಿದ್ದೀವಿ, ಒಂದು ಮುಖ್ಯ ವೇದಿಕೆಯಲ್ಲಿ ಇಟ್ಟಿದ್ದೀವಿ.
ಓಕೆ.
ಸೊ ಯಾರು ಆಸಕ್ತಿ ಇದೆ ಅವರು ಆ ಸೆಮಿನಾರ್ಗಳಿಗೆ ಬಂದು ಭಾಗವಹಿಸ್ಬೋದು.
ಓಕೆ ಸರ್, ಕೊನೆಯದಾಗಿ ಏನು 20, 21, 22 3 ದಿನಗಳ ಕಾಲ ನಡೆಯಲಿರುವಂತಹ ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರದ 100ನೇ ವರ್ಷದ ಸಂಭ್ರಮದ ಕಾರ್ಯಕ್ರಮದ ಕುರಿತಾಗಿ ಕೊನೆಯದಾಗಿ ಒಬ್ಬರು ಅಧ್ಯಕ್ಷರಾಗಿ ಬರ್ತಿರುವಂಥ ಎಲ್ಲ ಗೆಸ್ಟ್ಗಳಿಗಾಗಿರ್ಬೋದು, ಎಲ್ಲರೂ ಕೂಡ ಕಾಫಿ ಬೆಳೆಗಾರರಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಒಂದು ಕಾಫಿ ಬೆಳೆಗಾರರಿಗೆ ಇದೊಂದು ದೊಡ್ಡ ಅವಕಾಶ.
ಎಸ್,
100 ವರ್ಷದಿಂದ ನಾವಿರಲಿಲ್ಲ, ಮುಂದಿನ 100 ವರ್ಷದಲ್ಲಿ ನಾವಿರಲ್ಲ.
ಹೌದು.
ಈ ಅವಕಾಶವನ್ನು ಯಾರೂ ಮಿಸ್ ಮಾಡ್ಕೊಳ್ಬಾರ್ದು. ಯಾಕೆಂದರೆ ಇದೊಂದು ನೆನಪಿನಲ್ಲಿಡುವ ಕಾರ್ಯಕ್ರಮ. 75ನೇ ಕಾರ್ಯಕ್ರಮ ಆದಾಗ ನಾನೊಬ್ಬ ರೈತನಾಗಿ ಬಂದಿದ್ದೆ, ಇವತ್ತು 100ನೇಗೆ ಅಧ್ಯಕ್ಷರಾಗಿ ಬಂದಿದ್ದೀವಿ.
ಈಗ ನೀವು ಅಧ್ಯಕ್ಷರಾಗಿ ಬರ್ತಾ ಇದ್ದೀರಾ. ಎಸ್.
ಹಾಗಾಗಿ ವಿಶೇಷವಾಗಿ ಕಾಫಿ ಬೆಳೆಗಾರರು ಮತ್ತು ಕಾರ್ಮಿಕರು ಮತ್ತು ಬೇರೆ ಬೇರೆಯವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು. ಇದು ನಿಮ್ಮ ಹಬ್ಬವಾಗಿ ಪರಿವರ್ತನೆ ಮಾಡಿಕೊಂಡು ಇಲ್ಲಿ ನಾವು ಸಾಕಷ್ಟು ಮುಂಜಾಗ್ರತೆ ವಹಿಸಿ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಒಂದಷ್ಟು ತಪ್ಪು ಒಪ್ಪುಗಳನ್ನು ನಿಮ್ಮದೇ ಕಾರ್ಯಕ್ರಮ ಅಂತ ಇಟ್ಕೊಂಡು ಅದನ್ನು ತಾವೆಲ್ಲರೂ ಭಾಗವಹಿಸಿದರೆ ಈ ಕಾರ್ಯಕ್ರಮ ಯಶಸ್ಸಾಗುತ್ತೆ. ಮತ್ತು ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲರೂ ಬರಬೇಕು ಅಂತ ವಿನಯಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೀನಿ.
ಸರ್, ಇದುವರೆಗೆ ಈ ಒಂದು ಸಂದರ್ಶನ ಭಾಗವಹಿಸಿ ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರ 100 ವರ್ಷಗಳನ್ನು ಪೂರೈಸಿದ ವಿಚಾರ ಆಗಿರ್ಬೋದು, ಸೀಗೋಡಿನಲ್ಲಿ NCRS ನಡೀತಿರುವಂತಹ ಅದ್ಭುತವಾದ 100ನೇ ವರ್ಷ ಸಂಭ್ರಮ ಕಾರ್ಯಕ್ರಮ ಆಗಿರ್ಬೋದು, ಕಾರ್ಯಕ್ರಮಕ್ಕೆ ಯಾವ ರೀತಿಯಾಗಿ ತಯಾರಿಗಳನ್ನ ಮಾಡಿದ್ದೀರಾ, 3 ದಿನಗಳಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ನಡೆಯುತ್ತೆ, ಕೇಂದ್ರ ಹಾಗೂ ರಾಜ್ಯ ಹಾಗೂ ಬೇರೆ ಬೇರೆ ರಾಜ್ಯಗಳಿಂದ ಯಾರೆಲ್ಲ ಅತಿಥಿಗಳು ಬರ್ತಾ ಇದ್ದಾರೆ, ಯಾವ ರೀತಿಯಾದ ಸೆಮಿನಾರ್ಗಳನ್ನ ಆಯೋಜನೆ ಮಾಡಿದ್ದೀರಾ, 100ನೇ ವರ್ಷ ಸಂದರ್ಭದ ವಿಶೇಷತೆ, ಎಲ್ಲ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಶೇಷ ಸಂದರ್ಶನದ ಹೇಳಿಕೊಂಡಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತುಂಬ ತುಂಬ ಹೃದಯದ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೇಂದ್ರ ಕಾಫಿ ಸಂಶೋಧನಾ ಕೇಂದ್ರದ ಏನು ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರದ 100ನೇ ವರ್ಷ ಸಂಭ್ರಮದಲ್ಲಿ ರಾಷ್ಟ್ರೀಯ ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ದಿನೇಶ್ MJ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.